ಹಾಗೆ ನನ್ನ ಮತ್ತು ಲಾಂಗ್ ವಿಡಿಯೋಸ್ ಉಂಟಲ್ವ, ನಾನು ಫಿಫ್ಟೀನ್ ಮಿನಿಟ್ಸ್ ರೀಲ್ಸ್ ಹೇಗೆ ಮಾಡ್ತೀನಿ ಗೊತ್ತುಂಟಾ?
ಗೊತ್ತಾಯ್ತು ಗೊತ್ತಾಯ್ತು.
ಮೇನ್ ಮೇನಲ್ಲಿ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ನಾನು ಒಂದು ಆಂಟಿ ಜೊತೆಗೆ ಒಂದು ಪಂಚಿಂಗ್ ಲೈನ್ ಹಾಕಿ ಮಾತಾಡಿದ್ರೆ ಅದೇ ಎಲ್ಲ ಫಿಫ್ಟೀನಲ್ಲಿ ಸ್ವಲ್ಪ ಕಟ್ ಮಾಡಿ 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 ಒಂದು ನಿಮಿಷ ಮಾಡಿಬಿಡ್ತೀನಿ. ಯಾವಾಗ ಲಾಂಗ್ ವಿಡಿಯೋಯಿಂದ ಜಾಸ್ತಿ ಜನರ ಕಣ್ಣಲ್ಲಿ ಶಾರ್ಟ್ ವಿಡಿಯೋ ಅಲ್ಲಿ ಫಿಫ್ಟೀನ್ ಮಿನಿಟ್ಸ್ ವ್ಲಾಗು ನೀವು ಫುಲ್ಲು ಒಂದು ಮಿನಿಟ್ ಅಲ್ಲಿ ಫುಲ್ಲು ಕೊಡಬೇಕು, ಸ್ವಲ್ಪ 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 ಸ್ವಲ್ಪ. ಯಾಕೆಂದರೆ ಜನರಿಗೆ ಜನರಿನ ಟೈಮ್ ತುಂಬ ಇಂಪಾರ್ಟೆಂಟ್ ಜನರಿಗೆ. ಓಕೆ, ಜನರಿಗೆ ಹೇಗಂದರೆ ಮೈಂಡ್ಸೆಟ್ ಸ್ವಲ್ಪ ಟೈಮಲ್ಲಿ ಎಲ್ಲ ಗೊತ್ತಾಗಬೇಕು.
ಹ್ಮ್
ಇವತ್ತು ಜನರಿಗೆ ಅಷ್ಟು ಪೇಷನ್ಸೇ ಇರಲ್ಲ. ಓ ಬಟ್ ಯಾರು ಯಾರು ಟೈಮ್ ತಗೊಳ್ಳಿ ನೋಡ್ತಾರೆ, ಅದೇ ನಾವೊಂದು ಹೇಳ್ಬೋದು, ಓ ಅವರು ನಮಗೆ ಒಂದು ಪ್ರೀತಿಯಿಂದ ಟೈಮ್ ಇನ್ವೆಸ್ಟ್ ಮಾಡಿ ನೋಡ್ತಾರೆ.
ಹ್ಮ್ ಹ್ಮ್
ಸೊ ಅದೇ ನಾವು ತುಂಬ ಥ್ಯಾಂಕ್ಫುಲ್ ಇದ್ದೀವಿ.
ಹ್ಮ್
ಬಟ್ ಎಲ್ಲರಿಗೆ ಟೈಮ್ ಇಲ್ಲ ಅಲ್ವಾ ನೋಡಲಿಕ್ಕೆ. ಸೊ ಒಂದೊಂದು ಮಿನಿಟಲ್ಲಿ ಎಲ್ಲ ನೋಡಲಿಕ್ಕೆ ಉಂಟು. ಸೊ ಅದೇ ಮಾಡಬೇಕು, ಯಾಕೆಂದರೆ ಜನರು ಕನೆಕ್ಟೆಡ್ ಇರ್ತಾರೆ. ಬೇಕಿದ್ರೆ ಡೈಲಿ ನೀವು ಶಾರ್ಟ್ಸ್ ಬಿಡಿ.
ಫಸ್ಟ್ ತ್ರೀ ಸೆಕೆಂಡ್ಸ್ ಏನೋ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಈಗ ಒಂದು ರೀಲಲ್ಲಿ.
ಹಾಂ ಹಾಂ ಫಾರ್ ಎಕ್ಸಾಂಪಲ್ ಇವತ್ತೇ ಇವತ್ತೇ ಹೊಸ ಪ್ರೊಸೆಸ್ ಬಂದಿದೆ. ಹೇಗಂದರೆ ಫಾರ್ ಎಕ್ಸಾಂಪಲ್ ನನ್ನ ರೀಲ್ ಉಂಟಲ್ವಾ, ರೀಲಲ್ಲಿ ಸ್ಟಾರ್ಟಿಂಗ್ ತ್ರೀ ಸೆಕೆಂಡ್ ಇದೆ. ಆ್ಯಕ್ಚುಲಿ ನಾನು ಮಾಡಲ್ಲ, ಬಟ್ ನನ್ನ ಬ್ರ್ಯಾಂಡ್ಸ್ ಅವರು ಅವರು ಹಾಗೇನೆ ಹೇಳ್ತಾರೆ, ಮೂರು ಸೆಕೆಂಡ್ ನಾನು ಎಂತ ಮಾಡಬೇಕು ಗೊತ್ತುಂಟಾ? ಇದೆ ಒಂದು ಇರುತ್ತೆ. ಓಕೆ, ಇದೆ ಇಲ್ಲಿ ಇಲ್ಲಿ ನಾನು ಹಾಕಿ ಬಿಟ್ಟಿದ್ದೀನಿ ಎಂತ ಕ್ರೀಮ್, ಡಿಫ್ರೆನ್ಸ್ ಕಾಣಿಸ್ತಾ ಉಂಟು.
ಹ್ಮ್
ಹಾ, ತ್ರೀ ಸೆಕೆಂಡ್ ಎಂತ ಗೊತ್ತುಂಟಾ? Oh my god guys, difference ನೋಡಿ. ಓಕೆ, ಇದೇ three second, oh my god guys difference ನೋಡಿ.
hmm
ಹಾ, ಆಗ ನಂತರ ನನ್ನ ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅಂದ್ರೆ ಎಂತ ಸ್ಟಾರ್ಟ್ ಆಗುತ್ತೆ?
ನಿಂದು actual content
Actual content like ಅಮ್ಮ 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 ನನ್ನ ಅಮ್ಮ ನನ್ನ ಸಿಸ್ಟರ್ ಬರ್ತಾರೆ, ಅಕ್ಕ ಅಕ್ಕ ಬರ್ಡೇ ಪಾರ್ಟಿಗೆ ಹೋಗ್ಲಿಕ್ಕೆ ಉಂಟು. ಸೊ ನಾನು ಹೇಳ್ತೀನಿ ಓಕೆ ಓಕೆ ಬೇಗ ರೆಡಿ ಆಗೋಣ ಅಂತ ಅಲ್ಲಿಂದ ಸ್ಟಾರ್ಟ್. ಇದೇ ಉಂಟಲ್ವಾ, ಇದೇ ಓ ಮೈ ಗಾಡ್, ಅದೇ ಲಾಸ್ಟಲ್ಲಿ ಕೂಡ ಇರುತ್ತೆ.
ಅದ್ರನ್ನ ಬಟ್ ಅದನ್ನ ತೆಗೆದು ನೀವು ಸ್ಟಾರ್ಟಿಂಗ್ ಅಲ್ಲಿ ಇಟ್ಟಿರ್ತೀಯ.
ಹಾ, ಇದೇ ಲಾಸ್ಟಲ್ಲಿ ಕೂಡ ಇರುತ್ತೆ. ಇಲ್ಲಂದ್ರೆ ನಾನು ಎಂತ ಮಾಡ್ತೀನಿ ಗೊತ್ತುಂಟ, ಇದೇ ಸ್ಟಾರ್ಟಿಂಗ್ ಅಲ್ಲಿ ಲಾಸ್ಟಲ್ಲಿ ಇಲ್ಲೇ ಇಲ್ಲ ಅಂದ್ರೆ ನಾನು ಬೇರೆನೂ ಒಂದು ತ್ರೀ ಸೆಕೆಂಡ್ಗೋಸ್ಕರ ಒಂದು ಆ್ಯಡ್ ಮಾಡ್ತೀನಿ, ಅದೇ ನಂತರ ಇರಲ್ಲ.
ಹ್ಮ್ ನೀನೇ ಆ್ಯಡ್ ಮಾಡ್ತೀಯ. ನೀ ಕೊಲಾಬ್ ಎಲ್ಲ ಮಾಡ್ತೀಯಾ ಬ್ರ್ಯಾಂಡ್ಸ್ ಜೊತೆ?
ಯಾವ್ದ್ಯಾವ್ದಲ್ಲಿ ಆ್ಯಕ್ಚುಲಿ ನಾನು ಕೊಲೆಬ್ಸ್ ಅಂದರೆ ನನ್ನ ಒಂದು ಎವ್ರಿ ಮಂತ್ ನಾನೇ ಹ್ಯಾಂಡಲ್ ಮಾಡೋದು, ಅಂದರೆ ಇಮೇಲ್ ಎಲ್ಲ ನೋಡೋದು ನಾನೇ. ಅಷ್ಟು ಪ್ರೊಫ್ ನೀವು ಮಾಡ್ಬೋದು. ಓಕೆ, ನನಗೆ ತುಂಬ ಕಾಂಟ್ಯಾಕ್ಟ್ ಬಂದಿದೆ ಅಂದರೆ ಮ್ಯಾನೇಜರ್ ಹಾಗೆ ಅಂತ ಇಲ್ಲ, ಹಾಗೆ ಎಂತ ಬೇಕಾ, ಬಟ್ ನನಗೆ ಅನಿಸುತ್ತೆ ಬೇಡ ಅಂತ. ಯಾಕೆಂದರೆ ನಾನು ಕೊಡ್ಬೋದು ಟೈಮ್. ಇವತ್ತು ಟೈಮ್ ಇಲ್ಲಿಲ್ಲ ಅಂದರೆ ಓಕೆ, ಯಾರು ಬೇರೆಯವರಿಗೆ ನಾನು ಕೊಡ್ಬೋದು. ಬಟ್ ಇವಾಗ ಉಂಟಲ್ವಾ ನನ್ನ ಹತ್ರ ಟೈಮ್, ಸೊ ನಾನೇ ಮಾಡ್ತೀನಿ. ಬಟ್ ಪ್ರೊಫೆಷ್ನಲ್ ಆಗಿ ನಿಮಗೆ ನಿಮ್ ಒಂದಿರುತ್ತೆ, ನನ್ನ ಒಂದು ವೇಳೆ ಇನ್ ಫ್ಯೂಚರ್ ನನಗೆ ಸತ್ಯ ಟೈಮ್ ಇರಲಿಲ್ಲ ಅಂದರೆ ಪರವಾಗಿಲ್ಲ, ಎಡಿಟರ್ ಅವರಿಗೆ ಇಡ್ತೀನಿ ನನ್ನ, ಅಂದರೆ ಅವರಿಗೆ ಹೇಳ್ಕೊಡ್ತೀನಿ ನನಗೆ ಎಂತ ಬೇಕು ಹಾಗೆ. ಇವತ್ತೇ ನನಗೆ ಪೇಷನ್ಸ್ ಕೂಡ ಇಲ್ಲ ಅವರಿಗೆ ಹೇಳ್ಕೊಡ್ಲಿಕ್ಕೆ.
ರೀತಿನ ಇದು? ಹಾ, ಪ್ರಾಪರ್ಟಿ ಡ್ಯಾನ್ಸ್ ಮಾಡು ಒಂದ್ಸಲ.
ಹಾಸ್ಯದಲ್ಲ ಇಂಟ್ರೆಸ್ಟ್.
ಕಣ್ಣು ಯಾವ ಮಾಡ್ಸು ಮರ, ಬೋರ್ ಆಗ್ತದೆ ನಿಜ ಹೇಳ್ತೀನಿ ನೋಡು. ಆಮೇಲೆ ನಾವು.
ನೀವೇ ಮಾಡಿ. ಇವಾಗ ಮೂರ್ ದಿನ ನಾವು ಮಾಡಿಲ್ವಾ ನಿಮ್ಗೋಸ್ಕರ? ಒಂದಿನ ನೀವು ಮಾಡಿ ನಮ್ಗೋಸ್ಕರ.